ಪಾಪ ಅದೇ ವಿನಯ್ ಕುಲಕರ್ಣಿ ಮಾತಾಡೋದು ನಿನ್ನವರೆಗೆ ಏನಾರ ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳ್ತಾರೆ ಹಂಗೆ Yatnal ರು ಒಬ್ಬರೇ ನಾಯಕರೇನತ್ತ ಮಾಡಿಸುವ ಟು ಎ ನೀನೇ ನಾಯಕ ಆಗು, ನಿನಗೆ ಬಂದು ಹಾರ ಹಾಕ್ತೀವ್ರೆ. ನಮ್ಮ ನಿರಾಣಿ ಹೇಳಿದ್ರಲ್ಲ, ಎಷ್ಟೋ ತೊಲಿ ಬಂಗಾರ ಹಾಕ್ತಾನಂತ ಹೇಳಿದ್ರಲ್ಲ, ನಿಮ್ಮ ಬೆಳಗಾವ್ದಾಗ ಹೇಳಿದ್ರಲ್ಲ ರೀ, ನಾ ಎರಡು ಕೆ ಜಿ ಹಾಕ ಐದು ಕೆ ಜಿ ಹಾಕೋಣ ಅಂತ ಮಾಡಿಸ್ತೀರ?
ಬಂಗಾರ ಬಂಗಾರ ಎರಡು ಕೆ ಜಿ ಎರಡು ಕೆ ಎರಡು ಕೆ ಜಿ
ನಾ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಕೇಳ್ತೀನಿ, ಇಡೀ ಪಂಚಮಸಾಲಿ ಸಮುದಾಯದಿಂದ ನಿಮ್ಗೆ ಐದು ಕಿಲೋ ಬಂಗಾರ ನಾನೇ ಹಾಕಿಸ್ತೀನಿ, ನನ್ನ ಜವಾಬ್ದಾರಿ. ಟೂ ಎ ಕೊಡಿಸ್ತೀರಿ. ಮತ್ತು ಕೂಡಲ ಸಂಗಮ ಸ್ವಾಮಿಗಳ ಹೋರಾಟದಿಂದ ಬರೀ ಪಂಚಮಸಾಲಿಯರಿಗೆ ಅನುಕೂಲ ಆಗಿಲ್ಲ. ಐದು ಇದ್ದಿದ್ದು ಏಳು ಮಾಡಿ, ತ್ರೀ ಬಿ ಇದ್ದಿದ್ದು ಟೂ ಡಿ ಮಾಡಿ ನಮ್ಗೆ ಕೊಟ್ಟಾರ. ಅದ್ರೊಳಗೆ ಜೈನರದಾರ, ಮರಾಠರದಾರ, ಕುರುಬ ಜನಾಂಗದ ಯಾವುದೋ ಕೆಲವೊಂದು ಕಮ್ಯುನಿಟಿ ಬಿಟ್ಟು ಹೋಗಿದ್ದು ಅವು ಸೇರಿ ಅವು. ಅಲ್ಲಿಂದ ಕ್ರಿಶ್ಚಿಯನ್ರದಾರ, ವೈಷ್ಣವತ್ವ ಒಂದು ಯಾವುದೋ ಜಾತಿ ಅದು ಅದ. ಅಂದ್ರೆ ಇಷ್ಟೆಲ್ಲ ಜಾತಿಗಳು ಕೂಡಿ ಕೊಟ್ಟಾರ. ಬರೀ ಪಂಚಮ ಅದು ಮತ್ತು ವೀರಶೈವ ಲಿಂಗಾಯತರು ಎಲ್ಲ ಅದಾರ, ಆದಿ ಬಣಿಗರು ಅದಾರ, ಕೂಡೊಕ್ಕಲಿಗರು ಅದಾರ, ಲಿಂಗಾಯತ ರೆಡ್ಡಿ ಅದಾರ. ಅಂದ್ರೆ ಇಡೀ ಸಮುದಾಯಕ್ಕೆ ಈ ಹೋರಾಟದ ಲಾಭ ಆಗೈತಿ. ಮತ್ತು ಕೂಡಲ ಸಂಗಮ ಸ್ವಾಮಿಗಳು ಯಾರ ಕಡೆನೂ ಒಂದು ರೂಪಾಯಿ ದುಡ್ಡು ತಿಂದಿಲ್ಲ. ನಾವೇ ಯಾರು ದುಡ್ಡು ಕೊಟ್ರೆ ಪಾಪ ಅವ್ರ ಬಲ್ಲಿ ಇಲ್ರಿ, ಅಲ್ಲಿ ನಮ್ಮ ಸಮಾಜ ಅಧ್ಯಕ್ಷದ ಅವನ ಕೈ ಕೊಡು ಅಂದಾರ.
ಫೈರ್ ಬ್ರ್ಯಾಂಡ್ ಯತ್
ನಾವೆಲ್ಲ
ನಿಮ್ಮ ನಿಮ್ಮ ಹೆಬ್ಬಾಳ್ಕರ್.
ಫೈರ್ ಬ್ರ್ಯಾಂಡ್ Yatnal ಅವರು ಯಾವಾಗ ಫೈರ್ ಆಗ್ತಾರೆ? ಯಾಕಂದ್ರೆ ಅದೊಂದು ಮೂರ್ತಿ ಆ, ಏನೋ ಒಂದು ಮಿಕ್ಸ್ ಆಗ್ತಾ ಇದೆ.
ಯಾವ ಮೂರ್ತಿ ರೀ?
ಒಂದು ಅಂದರೆ ಮುಹೂರ್ತ ನಿಗದಿ ಆಗಬೇಕು.
ನೋಡಿ ನಾ ನೋಡ್ರಿ, ಇನ್ನೂ ಭಾಳ ಟೈಮ್ ಐತಿ, ಮೂರು ವರ್ಷ ಐತಿ. ಏನೋ ಏನೇನು ಬದಲಾವಣೆ ಆಗ್ತಾವೋ ಏನೇನು ಗೊತ್ತಿಲ್ಲ.
ಮೆದುಳಿಗೂ ನಾಲಿಗೆಗೂ ಲಿಂಕ್ ಇಲ್ಲ.
ಹ್ಞೂ.
ಹಾಂ,
ಮೆದುಳಿಗೂ ನಾಲಿಗೆಗೂ ಲಿಂಕ್ ಇಲ್ಲ ಅಂತ ಹೇಳ್ಬಿಟ್ಟು ಹೆಬ್ಬಾಳ್ಕರ್ ಮೇಡಮ್ ಅವರು
ಯಾರ್ರೀ
ಹೆಬ್ಬಾಳ್ಕರ್, ನೀವು ಪಕ್ಷ ವಿರೋಧಿ
ಹೇಳಿದ್ರು.
ಅವ್ರದ್ದು?
ಚಟುವಟಿಕೆ.
ಮೆದುಳು ಯಾರ ಬಳಿ ಐತೋ ಗೊತ್ತಿಲ್ಲ, ಹೃದಯ ಯಾರ ಬಳಿ ಐತೋ ಗೊತ್ತಿಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ನಾನು ಹಿಂಗೆ ಹತ್ತೀನಿ ನೋಡ್ರಿ, ಇನ್ನೊಂದು ಸ್ವಲ್ಪ ಬಾಯಿ ಬಿಟ್ರೆ ಅಂದ್ರೆ ಇನ್ನೂ ಭಾಳ ಮುಂದಕ್ಕೆ ಹೋಗ್ತೇನೆ. ಅಷ್ಟಕ್ಕೆ ಅವರು ತಮ್ಮ ಇತಿಮಿತಿಯೊಳಗಿರಲಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸಮಾಜ ಹೆಸರು ಹೇಳಿ ಒಂದು ವೇಳೆ ಮೀಸಲಾತಿ ಸಿಗದೇ ಇದ್ದರೆ ನಾನು ರಾಜೀನಾಮೆ ಬೀಸಾಕ್ತೀನಿ ಅಂತ ಗೋಕಾಕ್ನಾಗ ಏನು ಭಾಷಣ ಮಾಡಿದ್ರಲ್ಲ, ಇವತ್ತು ನಮ್ಮ ಲಿಂಗಾಯತರು ಎಲ್ಲ ಹೊಡೆಸದ್ರಲ್ಲ ಸುವರ್ಣಸೌಧ ಮುಂದೆ, ಯಾಕೆ Siddaramaiah ನವ್ರು ಕೇಳಿಲ್ಲ? ಇವತ್ತು ರಾಷ್ಟ್ರೀಯ ಮಾನವ ಹಕ್ಕು ಇವತ್ತು ಹೈಕೋರ್ಟಿಗೆ ಹೋಗಿ ಕೂಡಲ ಸಂಗಮ ಸ್ವಾಮಿಗಳು ಇವತ್ತು ತನಿಖೆಗೆ ಆದೇಶ ಆಯಿತು. ಜುಡಿಷಿಯರಿ ಎನ್ಕ್ವೈರಿ ಆಗಬೇಕು, ಮೂರು ತಿಂಗಳದಾಗ ರಿಪೋರ್ಟ್ ಕೊಡಬೇಕು. ಯಾರ್ಯಾರು ಪೊಲೀಸ್ ಅಧಿಕಾರಿಗಳು ತಪ್ಪು ಮಾಡ್ಯಾರ, ಆ ಮೊದಲ ಎ ಡಿ ಜಿ ಪಿ ಜೈಲಿಗೆ ಹೋಗ್ಬೇಕು. ಅವ ಯಾವ ಅದಾನಲ್ಲ ಹಿತೇಶ ಏನು ಹಿತೇಂದ್ರ ಅವ, ಅಲ್ಲೊಬ್ಬ ಇನ್ನೊಬ್ಬ ಲೋಫರ್ ಅವ ಬಾಯಿ ಹೋದು ನಮ್ಮ ಪ ಅದು ಸಮಾಜಕ್ಕೆ ಹೊಡೆದಾನಲ್ಲ ಅವ, ಗಡೇಕರ ಬಡೇಕರ ಅವ, ಅವ P S I P S I C P I ಅವ್ನಿಗೆ ಹತ್ತು ಸಾವಿರ ರೂಪಾಯಿ ಬಹುಮಾನ ಕೊಟ್ಟಾನವ ಹಿತೇಂದ್ರ.
ಹಿತೇಂದ್ರ.
ಮನೆ ವಿಧಾನಸಭಾದಾಗ ಹೇಳೀನಿ, ಇಂಥ ಅಯೋಗ್ಯರೆಲ್ಲ ಎ ಡಿ ಜಿ ಪಿ ಅವನ ಮುಂದೇನೋ ಬೆಂಗಳೂರು ಕಮಿಷನರ್ ಮಾಡ್ತೀನಿ ಅಂತೇನೋ ಮಾತು ಕೊಟ್ಟಿದ್ರೆ ಕಾಣಿಸ್ತೈತಿ. ಇವು ನಮ್ಮ ಬಿ ಜೆ ಪಿ ಹಾಗೆ ಅದಾವೆ, ಇವ್ರ ಬಳಿ ಇಂಟಿದ್ದವರೆಲ್ಲ ದೊಡ್ಡ ದೊಡ್ಡ ಪೋಸ್ಟಿಗೆ ಹೋಗ್ಯಾರ ಅಂದ್ರೆ ಇವ್ರದ್ದೆಲ್ಲ ಹೋಗಿ ಹೇಳಿಬಿಟ್ಟಾರೆ ಇವ್ರು Siddaramaiah. ಇಂಥ ಪೊಲೀಸ್ ಅಧಿಕಾರಿಗಳು ಇಟ್ಕೊಂಡಾರ ಇವರು. ಆ ಹಿತೇಂದ್ರ ಮನುಷ್ಯತ್ವನೇ ಇಲ್ಲ ಅವನಿಗೆ.
ಹೇಳಿ ನಾವು ವಿಧಾನಸಭಾದಾಗೆ ಚಾಲೆಂಜ್ ಮಾಡಿ ಅವನಿಗೆ, ಎಲ್ಲಿ ಹೋಗೋದಿಲ್ಲಪ್ಪ ಅಂತೇಳಿ. ನನ್ನ ಕಣ್ಣು ಮುಂದೆ ನೀನು, ನಾ ಯಾರು ಪೊಲೀಸ್ ಆಫೀಸರ್ ಶಾಪ್ ಕೊಟ್ಟಿನ ಅವ್ರು ಹಾಗೆ. ಇಲ್ಲೊಬ್ಬ ಮೆಟ್ಗುಡ್ ಮಟ್ಟತ್ತು ಬಂದಿದ್ದೆ ಇಲ್ಲಿ ಬೆಳಗಾವಿ ಡಿ ಎಸ್ ಪಿ ಆಗಿದ್ದ, ನನಗೆ ಬಿಜಾಪುರ ಸಿಕ್ಕಂಗೆ ಹೊಡೆದಿದ್ದ ಅವ. ಅವನಿಗೆ ಹೇಳಿದ್ದೆ, ನೀನು ಒಂದು ದಿವಸ ನಾ ಮಂತ್ರಿಯಾಗಿ ನೀನು ನಾ ಮುಂದೆ ಬಂದು ನಿಂದಿರ್ಬೇಕಾಗ್ತದೆ, ಸಲ್ಯೂಟ್ ಹೊಡ್ಕೋತದೆ. ಆ ನಾ ನಡುಮನಿ ಅಂತ ಒಬ್ಬ ಇದ್ದ ಎಸ್ ಪಿ, ಅವನೇ ಹಿಂಗೆ ಹಾರಾಡಿದ್ದ, ನಾರಾಯಣ ನಡುಮನಿ ಅಂತೇಳಿ.
ನಾರಾಯಣ ನಡುಮನಿ. ಹಾಂ.
ಇವರು ಇತಿಮಿತಿಯೊಳಗಿರ್ಬೇಕು, ಒಬ್ಬ ಪಾರ್ಟಿ ಏಜೆಂಟ್ರ ಕೆಲಸ ಮಾಡ್ಬೇಕು. ಆ ಗಡೇಕರು ಇಷ್ಟು ಹೊಡೆದಾನ್ರಿ ನಮ್ಮ ಸಮಾಜದವ್ರಿಗೆ, ಹಾಂ, ಅದಕ್ಕೆ ಹತ್ತು ಸಾವಿರ ಬಹುಮಾನ ಕೊಡ್ತಾನೆ ನೀವು ಹಿತೇಂದ್ರ ಅಂದ್ರೆ ಎಷ್ಟು ಇವ್ರಿಗೆ ದುರಂಕಾರ ಎಷ್ಟು ಅಂದ್ರೆ Siddaramaiah ನೇ ಕಣಿತನ ಇರ್ತಾನೆ,
ಅಲ್ಲ, ಇದನ್ನ ನಿಮ್ಮ ಲೀಡರ್ ಪ್ರಶ್ನೆನೇ ಮಾಡಲಿಲ್ಲ.
ಮಾಡೋದಿಲ್ಲ ಅವರು. ಏನು ಪ್ರಶ್ನೆ ಮಾಡ್ತಾರೆ? ಸಿ ಟಿ ರವಿನೇ ಉಳಿಸೋಲಕ್ಕಾಗಲಿಲ್ಲ ಅವ್ರಿಗೆ.